Sankshipta Shri Shivapurana Shri Rudra ಸಂಹಿತೆ ಚತುರ್ಥ ಖಂಡ. ಬ್ರಹ್ಮದೇವರ ಆಜ್ಞೆಯಂತೆ ಕುಮಾರನು ಯುದ್ಧಕ್ಕೆ ಹೋಗುವುದು, ತಾರಕನೊಂದಿಗೆ ಅವನ ಭೀಷಣ ಸಂಗ್ರಾಮ ಮತ್ತು ಅವನಿಂದ ತಾರಕನ ವಧೆ, ಅನಂತರ ದೇವತೆಗಳಿಂದ ಕುಮಾರನ ಅಭಿನಂದನೆ ಮತ್ತು ಸ್ತವನ. ಕುಮಾರನು ಅವರಿಗೆ ವರಪ್ರದಾನ ಮಾಡಿ ಕೈಲಾಸಕ್ಕೆ ಹೋಗಿ ಶಿವಪಾರ್ವತಿಯರ ಬಳಿಯಲ್ಲಿ ವಾಸಿಸುವುದು. ಬ್ರಹ್ಮದೇವರು ಹೇಳುತ್ತಾರೆ, ಶಂಕರಪುತ್ರ ಸ್ವಾಮಿ ಕಾರ್ತಿಕನೇ, ನೀನು ದೇವಾಧಿದೇವನಾಗಿರುವೆ. ಪಾರ್ವತಿ ಸುತನೇ, ವಿಷ್ಣು ಮತ್ತು ತಾರಕರ ಈ ವ್ಯರ್ಥ ಯುದ್ಧವು ಶೋಭಿಸುವುದಿಲ್ಲ. ಏಕೆಂದರೆ ವಿಷ್ಣುವಿನ ಕೈಯಿಂದ ಈ ತಾರಕನು ಸಾಯಲಾರನು. ಇವನು ನನ್ನಿಂದ ವರವನ್ನು ಪಡೆದು ಅತ್ಯಂತ ಬಲಿಷ್ಠನಾಗಿರುವನು. ಇದನ್ನು ನಾನು ಖಂಡಿತವಾಗಿ ಸತ್ಯವಾದ ಮಾತನ್ನೇ ಹೇಳುತ್ತಿದ್ದೇನೆ. ಪಾರ್ವತಿ ನಂದನನೇ, ನೀನಲ್ಲದೆ ಈ ಪಾಪಿಯನ್ನು ಕೊಲ್ಲುವವನು ಬೇರೆ ಯಾರೂ ಇಲ್ಲ. ಅದಕ್ಕಾಗಿ ಮಹಾಪ್ರಭುವೇ, ನೀನು ನಾನು ಹೇಳಿದಂತೆಯೇ ಮಾಡಬೇಕು. ಪರಂತಪನೇ, ನೀನು ಶೀಘ್ರವಾಗಿಯೇ ಈ ದೈತ್ಯನ ವಧೆಗಾಗಿ ಸಿದ್ಧನಾಗು. ಏಕೆಂದರೆ ಪಾರ್ವತಿ ಪುತ್ರನೇ, ತಾರಕನ ಸಂಹಾರಕ್ಕಾಗಿಯೇ ನೀನು ಶಂಕರನಿಂದ ಉತ್ಪನ್ನನಾಗಿರುವೆ. ಬ್ರಹ್ಮದೇವರು ಹೇಳುತ್ತಾರೆ, ಮುನಿಯೇ, ನನ್ನ ಈ ಮಾತನ್ನು ಕೇಳಿ ಶಂಕರನಂದನ ಕುಮಾರ ಕಾರ್ತಿಕೇಯನು ಗಹಗಹಿಸಿ ನಕ್ಕು ಪ್ರಸನ್ನತೆಯಿಂದ ತಥಾಸ್ತು, ಹಾಗೆಯೇ ಆಗಲಿ ಎಂದು ಹೇಳಿದನು. ಆಗ ಮಹಾನ್ ಐಶ್ವರ್ಯಶಾಲಿ ಶಂಕರಪುತ್ರ ಕುಮಾರನು ತಾರಕಾಸುರನ ವಧೆಯನ್ನು ನಿಶ್ಚಯಿಸಿ ವಿಮಾನದಿಂದ ಇಳಿದು ನಡೆಯತೊಡಗಿದನು. ಆಗ ಮಹಾಬಲಿ ಶಿವಪುತ್ರ ಕುಮಾರನು ತನ್ನ ಅತ್ಯಂತ ಹೊಳೆಯುವ ಅಗ್ನಿಜ್ವಾಲೆಗಳಿಂದ ಉರಿಯುತ್ತಿದ್ದ ಒಂದು ದೊಡ್ಡ ಉಲ್ಕೆಯಂತೆ ಕಂಗೊಳಿಸುವ ಮಹಾಶಕ್ತಿಯನ್ನು ಕೈಯಲ್ಲೆತ್ತಿಕೊಂಡು ಕಾಲ್ನಡಿಗೆಯಿಂದಲೇ ವೇಗವಾಗಿ ಸಾಗುತ್ತಿರುವಾಗ ಅವನು ಅದ್ಭುತವಾಗಿ ಶೋಭಿಸುತ್ತಿದ್ದನು. ಅವನ ಮನಸ್ಸಿನಲ್ಲಿ ಕಿಂಚಿತ್ತಾದರೂ ವ್ಯಾಕುಲತೆ ಇರಲಿಲ್ಲ. ಅವನು ಪ್ರಚಂಡ ಅಪ್ರಮೇಯ ಬಲಶಾಲಿಯಾಗಿದ್ದನು. ಆ ಷಣ್ಮುಖನು ತನ್ನ ಕಡೆಗೆ ಬರುತ್ತಿರುವುದನ್ನು ನೋಡಿ ತಾರಕನು ಸುರಶ್ರೇಷ್ಠರಲ್ಲಿ ಶತ್ರುಗಳನ್ನು ಸಂಹಾರ ಮಾಡುವ ಕುಮಾರ ಇವನೇನು? ವೀರನಾದ ನಾನೊಬ್ಬನೇ ಇವನೊಡನೆ ಯುದ್ಧ ಮಾಡುವೆನು ಹಾಗೂ ನಾನೇ ಸಮಸ್ತ ವೀರರನ್ನು, ಪ್ರಮಥಗಣಗಳನ್ನು, ಲೋಕಪಾಲಕರನ್ನು, ದೇವತೆಗಳ ನಾಯಕನಾದ ಶ್ರೀಹರಿಯನ್ನು ಕೊಂದು ಹಾಕುವೆನು ಎಂದು ಗದರಿದನು. ಅನಂತರ ದೇವತೆಗಳಿಗೆ ದುರ್ವಚನಗಳನ್ನು ಆಡುತ್ತಾ ಆ ತಾರಕಾಸುರನು ಭೀಷಣ ಯುದ್ಧವನ್ನು ಮಾಡತೊಡಗಿದನು. ಆಗ ಭಯಂಕರ ವಿಕಟ ಸಂಗ್ರಾಮವಾಯಿತು. ಆಗ ಶತ್ರು ವೀರರನ್ನು ಸಂಹಾರ ಮಾಡುವ ಕುಮಾರನು ಶಿವನ ಚರಣ ಕಮಲಗಳನ್ನು ಸ್ಮರಿಸಿ ತಾರಕನನ್ನು ವಧಿಸಲು ವಿಚಾರ ಮಾಡಿದನು. ಮತ್ತೆ ಮಹಾ ತೇಜಸ್ವಿಯೂ ಮಹಾಬಲಿಯೂ ಆದ ಕುಮಾರನು ರೋಷಾವೇಶದಲ್ಲಿ ಗರ್ಜಿಸಿ ವಿಶಾಲವಾದ ಸೈನ್ಯದೊಂದಿಗೆ ಯುದ್ಧಕ್ಕೆ ಸಿದ್ಧನಾದನು. ಆಗ ಸಮಸ್ತ ದೇವತೆಗಳು ಜಯ ಜಯಕಾರ ಮಾಡಿದರು. ದೇವರ್ಷಿಗಳು ಸುಂದರವಾದ ಮಾತುಗಳಿಂದ ಅವನನ್ನು ಸ್ತುತಿಸಿದರು. ಆಗ ತಾರಕ ಮತ್ತು ಕುಮಾರನ ಸಂಗ್ರಾಮ ಪ್ರಾರಂಭವಾಯಿತು. ಅದು ಅತ್ಯಂತ ದುಸ್ಸಹ, ಮಹಾನ್ ಭಯಂಕರ ಹಾಗೂ ಸಮಸ್ತ ಪ್ರಾಣಿಗಳನ್ನು ಭಯಗೊಳಿಸುವಂತಿತ್ತು.
ಕುಮಾರ ಮತ್ತು ತಾರಕ ಇಬ್ಬರೂ ಶಕ್ತಿ ಯುದ್ಧದಲ್ಲಿ ಪರಮ ಪ್ರವೀಣರಾಗಿದ್ದರು. ಆದ್ದರಿಂದ ಅತ್ಯಂತ ರೋಷಾವೇಶದಲ್ಲಿ ಅವರು ಪರಸ್ಪರ ಒಬ್ಬರನ್ನೊಬ್ಬರು ಪ್ರಹರಿಸತೊಡಗಿದರು. ಪರಮ ಪರಾಕ್ರಮಿಗಳಾದ ಅವರಿಬ್ಬರು ನಾನಾ ವಿಧದ ಪಟ್ಟುಗಳನ್ನು ಬದಲಿಸುತ್ತಾ ಗರ್ಜಿಸುತ್ತಿದ್ದರು. ಅನೇಕ ಪ್ರಕಾರದಿಂದ ಒಬ್ಬರನ್ನೊಬ್ಬರು ಆಘಾತ ಮಾಡುತ್ತಿದ್ದರು. ಆಗ ದೇವತೆಗಳು, ಗಂಧರ್ವರು, ಕಿನ್ನರರು ಸುಮ್ಮನೆ ನಿಂತುಕೊಂಡು ಆ ದೃಶ್ಯವನ್ನು ನೋಡಿ ಅವರಿಗೆ ಪರಮ ವಿಸ್ಮಯವಾಯಿತು. ವಾಯುವಿನ ಬೀಸುವಿಕೆ ನಿಂತು ಹೋಯಿತು. ಸೂರ್ಯನ ಪ್ರಭೆಯು ಮಂಕಾಯಿತು. ಪರ್ವತ ಹಾಗೂ ವನ ಕಾನನ ಸಹಿತ ಇಡೀ ಪೃಥಿವಿಯು ನಡುಗತೊಡಗಿತು. ಇದೇ ಸಂದರ್ಭದಲ್ಲಿ ಹಿಮಾಲಯಾದಿ ಪರ್ವತಗಳು ಸ್ನೇಹಾಭಿಭೂತರಾಗಿ ಕುಮಾರನ ರಕ್ಷಣೆಗಾಗಿ ಅಲ್ಲಿಗೆ ಬಂದರು. ಆಗ ಆ ಎಲ್ಲ ಪರ್ವತರು ಭಯಭೀತರಾದುದನ್ನು ನೋಡಿ ಶಂಕರ ಮತ್ತು ಗಿರಿಜೆಯ ಪುತ್ರ ಕುಮಾರನು ಅವರನ್ನು ಸಾಂತ್ವನಗೊಳಿಸುತ್ತಾ ಇಂತೆಂದನು. ಕುಮಾರನು ಹೇಳಿದನು, ಮಹಾನುಭಾವರಾದ ಪರ್ವತಗಳಿರ, ನೀವು ದುಃಖಿಸಬೇಡಿರಿ, ನೀವು ಯಾವುದೇ ಚಿಂತೆಯನ್ನು ಮಾಡಬೇಡಿರಿ. ನಾನು ಇಂದು ನಿಮ್ಮೆಲ್ಲರ ಕಣ್ಣು ಮುಂದೆಯೇ ಈ ಪಾಪಿಯನ್ನು ಮುಗಿಸಿಬಿಡುತ್ತೇನೆ. ಹೀಗೆ ಆ ಪರ್ವತಗಳಿಗೆ ಮತ್ತು ದೇವತೆಗಳಿಗೆ ಧೈರ್ಯ ತುಂಬಿ ಕುಮಾರನು ಗಿರಿಜೆ ಮತ್ತು ಶಂಕರರಿಗೆ ಪ್ರಣಾಮ ಮಾಡಿ ತನ್ನ ಪ್ರಕಾಶಮಯ ಶಕ್ತಿಯನ್ನು ಕೈಗೆತ್ತಿಕೊಂಡನು. ಶಂಭುಪುತ್ರ ಕುಮಾರನು ಮಹಾಬಲಿಷ್ಠನು, ಮಹಾನ್ ಐಶ್ವರ್ಯಶಾಲಿಯಾಗಿದ್ದನು. ಅವನು ತಾರಕನನ್ನು ವಧಿಸುವ ಇಚ್ಛೆಯಿಂದ ಶಕ್ತಿಯನ್ನು ಕೈಗೆತ್ತಿಕೊಂಡಾಗ ಅವನ ಶೋಭೆಯು ಅದ್ಭುತವಾಗಿತ್ತು. ಅನಂತರ ಶಂಕರನ ತೇಜದಿಂದ ಉತ್ಪನ್ನನಾದ ಕುಮಾರನು ಸಮಸ್ತ ಲೋಕಗಳಿಗೆ ಕಷ್ಟವನ್ನು ಕೊಡುವಂತಹ ತಾರಕಾಸುರನ ಮೇಲೆ ಆ ಶಕ್ತಿಯನ್ನು ಪ್ರಯೋಗಿಸಿದನು. ಆ ಶಕ್ತಿಯ ಆಘಾತದಿಂದ ತಾರಕಾಸುರನ ಅಂಗಾಂಗಗಳೆಲ್ಲ ಭಿನ್ನ ಭಿನ್ನವಾದವು ಹಾಗೂ ಸಮಸ್ತ ಅಸುರರ ಅಧಿಪತಿಯಾದ ಆ ಮಹಾವೀರನು ಧರಾಶಾಯಿಯಾದನು. ಎಲ್ಲರೂ ನೋಡುತ್ತಿರುವಂತೆ ಕುಮಾರನು ಕೊಂದ ತಾರಕಾಸುರನ ಪ್ರಾಣಪಕ್ಷಿಯು ಹಾರಿಹೋಯಿತು. ಮಹಾವೀರ ತಾರಕನು ಆ ಮಹಾಸಮರದಲ್ಲಿ ಗತಪ್ರಾಣನಾಗಿ ಬಿದ್ದಿರುವುದನ್ನು ನೋಡಿ ವೀರವರ ಕುಮಾರನು ಮತ್ತೆ ಅವನ ಮೇಲೆ ಆಘಾತ ಮಾಡಲಿಲ್ಲ. ಮಹಾಬಲಿ ದೈತ್ಯರಾಜ ತಾರಕನು ಸತ್ತು ಹೋದಾಗ ದೇವತೆಗಳು ಬಹಳಷ್ಟು ಅಸುರರನ್ನು ಯಮಸದನಕ್ಕೆ ಅಟ್ಟಿದರು. ಆ ಯುದ್ಧದಲ್ಲಿ ಕೆಲವು ಅಸುರರು ಭಯಗೊಂಡು ಕೈಮುಗಿದರು. ಕೆಲವರ ಶರೀರಗಳು ಛಿನ್ನ ಭಿನ್ನವಾಗಿದ್ದವು. ಸಾವಿರಾರು ದೈತ್ಯರು ಮೃತ್ಯುವಿಗೆ ಅತಿಥಿಯಾದರು. ಕೆಲವು ಶರಣಾರ್ಥಿ ದೈತ್ಯರು ಅಂಜಲಿಯನ್ನು ಚಾಚಿ ಕಾಪಾಡಿ ಕಾಪಾಡಿ ಎಂದು ಕೂಗಿಕೊಳ್ಳುತ್ತಾ ಕುಮಾರನಿಗೆ ಶರಣಾದರು. ಕೆಲವರು ಸತ್ತು ಹೋದರು. ಕೆಲವರು ರಣರಂಗವನ್ನು ಬಿಟ್ಟು ಓಡಿ ಹೋದರು. ಸಾವಿರಾರು ದೈತ್ಯರು ಜೀವದಾಸೆಯಿಂದ ಓಡಿ ಪಾತಾಳವನ್ನು ಪ್ರವೇಶಿಸಿದರು. ಅವರೆಲ್ಲರ ಆಸೆಗಳು ಭಗ್ನಗೊಂಡಿದ್ದವು. ಮುಖದಲ್ಲಿ ದೀನತೆಯು ಆವರಿಸಿತ್ತು. ಮುನೀಶ್ವರನೇ, ಹೀಗೆ ಆ ಎಲ್ಲ ದೈತ್ಯ ಸೇನೆಯು ನಾಶವಾಯಿತು. ದೇವತೆಗಳ ಭಯದಿಂದ ಯಾರೂ ಅಲ್ಲಿ ನಿಲ್ಲಲಾರದಾದರು.
ಆ ದುರಾತ್ಮನಾದ ತಾರಕನು ಸತ್ತು ಹೋದಾಗ ಎಲ್ಲ ಲೋಕಗಳು ನಿಷ್ಕಂಟಕವಾದವು ಮತ್ತು ಇಂದ್ರಾದಿ ದೇವತೆಗಳೆಲ್ಲರೂ ಆನಂದಮಗ್ನರಾದರು. ವಿಜಯಿಯಾದ ಕುಮಾರನನ್ನು ನೋಡಿ ಒಮ್ಮೆಲೆ ಸಮಸ್ತ ದೇವತೆಗಳಿಗೆ ಹಾಗೂ ಮೂರು ಲೋಕದ ಸಮಸ್ತ ಪ್ರಾಣಿಗಳಿಗೆ ಮಹದಾನಂದವಾಯಿತು. ಆಗ ಭಗವಾನ್ ಶಂಕರನು ಕಾರ್ತಿಕೇಯನ ವಿಜಯದ ಸಮಾಚಾರವನ್ನು ಕೇಳಿ ಸಂತೋಷಗೊಂಡನು ಮತ್ತು ಪಾರ್ವತಿಯೊಂದಿಗೆ ಗಣಗಳಿಂದ ಕೂಡಿಕೊಂಡು ಅಲ್ಲಿಗೆ ಆಗಮಿಸಿದನು. ಹೀಗೆ ಪಾರ್ವತಿಯ ಹೃದಯದಲ್ಲಿ ಸ್ನೇಹವು ಹಿಡಿಸುತ್ತಿರಲಿಲ್ಲ. ಆ ಪಾರ್ವತಿಯ ಪರಮ ಪ್ರೇಮಪೂರ್ವಕ ಸೂರ್ಯನಂತೆ ತೇಜಸ್ವಿಯಾದ ತನ್ನ ಪುತ್ರ ಕುಮಾರನನ್ನು ತೊಡೆಯಲ್ಲಿ ಎತ್ತಿಕೊಂಡು ಮುದ್ದಿಸತೊಡಗಿದಳು. ಅದೇ ಸಂದರ್ಭದಲ್ಲಿ ಹಿಮಾಲಯನು ಬಂಧು ಬಾಂಧವರು ಅನುಯಾಯಿಗಳೊಂದಿಗೆ ಬಂದು ಶಂಭು, ಪಾರ್ವತಿ ಮತ್ತು ಸ್ಕಂದನನ್ನು ಸ್ತುತಿಸಿದನು. ಅನಂತರ ಸಮಸ್ತ ದೇವತೆಗಳು, ಮುನಿಗಳು, ಸಿದ್ಧರು, ಚಾರಣರು ಶಿವನಂದನ ಕುಮಾರನನ್ನು, ಶಂಭುವನ್ನು ಮತ್ತು ಪರಮ ಪ್ರಸನ್ನಳಾದ ಪಾರ್ವತಿಯನ್ನು ಸ್ತುತಿಸಿದರು. ಆಗ ಉಪದೇವತೆಗಳು ಭಾರೀ ಪುಷ್ಪವೃಷ್ಟಿ ಮಾಡಿದರು. ಎಲ್ಲ ಪ್ರಕಾರದ ವಾದ್ಯಗಳು ಮೊಳಗಿದವು. ವಿಶೇಷವಾಗಿ ಜಯಕಾರ, ನಮಸ್ಕಾರ ಶಬ್ದಗಳು ಎಲ್ಲೆಡೆ ಪ್ರತಿಧ್ವನಿಸಿದವು. ಆ ಸಮಯದಲ್ಲಿ ಅಲ್ಲಿ ವಿಜಯೋತ್ಸವವನ್ನು ಆಚರಿಸಲಾಯಿತು. ಅದರಲ್ಲಿ ಕೀರ್ತನೆಯ ವಿಶೇಷತೆ ಇತ್ತು ಮತ್ತು ಆ ಸ್ಥಾನ ವಾದ್ಯವಾದನಗಳ ಶಬ್ದದಿಂದ ಹೆಚ್ಚಾದ ಬ್ರಹ್ಮಘೋಷದಿಂದ ವ್ಯಾಪ್ತವಾಗಿತ್ತು. ಮುನಿಯೇ, ಸಮಸ್ತ ದೇವತೆಗಳು ಸಂತೋಷದಿಂದ ಹಾಡುತ್ತಾ ಕುಣಿಯುತ್ತಾ ಕೈಜೋಡಿಸಿಕೊಂಡು ಭಗವಾನ್ ಜಗನ್ನಾಥನನ್ನು ಸ್ತುತಿಸಿದರು. ಆನಂತರ ಎಲ್ಲರಿಂದ ಪ್ರಶಂಸಿತನಾಗಿ ತನ್ನ ಗಣಗಳಿಂದ ಸುತ್ತುವರಿದು ಭಗವಾನ್ ರುದ್ರನು ಜಗಜ್ಜನನಿ ಭವಾನಿಯೊಂದಿಗೆ ತನ್ನ ನಿವಾಸ ಸ್ಥಾನವಾದ ಕೈಲಾಸಕ್ಕೆ ತೆರಳಿದನು. ಇತ್ತ ತಾರಕನು ಸತ್ತು ಹೋದುದನ್ನು ಕಂಡು ದೇವತೆಗಳೆಲ್ಲರೂ ಹಾಗೂ ಇತರ ಸಮಸ್ತ ಪ್ರಾಣಿಗಳ ಮುಖಗಳಲ್ಲಿ ನಗುವು ಕುಣಿದಾಡಿತು. ಅವರೆಲ್ಲರೂ ಭಕ್ತಿಯಿಂದ ಶಂಕರಪುತ್ರ ಕುಮಾರನನ್ನು ಸ್ತುತಿಸತೊಡಗಿದರು. ದೇವ, ನೀನು ದಾನವಶ್ರೇಷ್ಠ ತಾರಕನನ್ನು ವಧಿಸಿದವನಾಗಿರುವೆ, ನಿನಗೆ ನಮಸ್ಕಾರವು. ಶಂಕರನಂದನ, ನೀನು ಬಾಣಾಸುರನ ಪ್ರಾಣಗಳನ್ನು ಅಪಹರಿಸುವವನು, ಪ್ರಲಂಬಾಸುರನ ವಿನಾಶಕನಾಗಿರುವೆ. ನಿನ್ನ ಸ್ವರೂಪವು ಪರಮ ಪವಿತ್ರವಾಗಿದೆ, ನಿನಗೆ ನಮ್ಮ ನಮಸ್ಕಾರಗಳು. ಬ್ರಹ್ಮದೇವರು ಹೇಳುತ್ತಾರೆ, ಮುನಿಯೇ, ವಿಷ್ಣುವೇ ಮೊದಲಾದ ದೇವತೆಗಳು ಹೇಗೆ ಕುಮಾರನನ್ನು ಸ್ತುತಿಸಿದಾಗ ಆ ಪ್ರಭುವು ಎಲ್ಲ ದೇವತೆಗಳಿಗೆ ಕ್ರಮವಾಗಿ ಹೊಸ ಹೊಸ ವರಪ್ರದಾನ ಮಾಡಿದನು. ಅನಂತರ ಪರ್ವತರು ಸ್ತುತಿಸುವುದನ್ನು ಕಂಡು ಆ ಶಂಕರ ತನಯನು ಪರಮ ಪ್ರಸನ್ನನಾಗಿ ಅವರಿಗೆ ವರಗಳನ್ನು ಕೊಡುತ್ತಾ ಇಂತೆಂದನು. ಸ್ಕಂದನು ಹೇಳಿದನು, ಭೂಧರರೇ, ನೀವೆಲ್ಲ ಪರ್ವತಗಳು ತಪಸ್ವಿಗಳಿಂದ ಪೂಜನೀಯ ಹಾಗೂ ಕರ್ಮಠ ಜ್ಞಾನಿಗಳಿಗೆ ಸೇವನೀಯರಾಗಿರುವಿರಿ. ನನ್ನ ತಾತನಾದ ಪರ್ವತ ಶ್ರೇಷ್ಠ ಮಹಾನುಭಾವ ಹಿಮಾಚಲವು ಇಂದಿನಿಂದ ತಪಸ್ವಿಗಳಿಗೆ ಫಲದಾತನಾಗುವನು. ಆಗ ದೇವತೆಗಳು ಹೇಳಿದರು, ಕುಮಾರ, ಈ ಅಸುರ ರಾಜ ತಾರಕನನ್ನು ಕೊಂದು ಹಾಗೂ ದೇವತೆಗಳಿಗೆ ವರವನ್ನು ಕೊಟ್ಟು ನೀನು ನಮ್ಮೆಲ್ಲರನ್ನೂ ಹಾಗೂ ಚರಾಚರ ಜಗತ್ತನ್ನು ಸುಖಿಯಾಗಿಸಿದೆ.
ಈಗ ನೀನು ಸಂತೋಷದಿಂದ ನಿನ್ನ ತಂದೆ ತಾಯಿ ಶಂಕರ ಪಾರ್ವತಿಯರ ದರ್ಶನಕ್ಕಾಗಿ ಶಿವನ ನಿವಾಸವಾದ ಕೈಲಾಸಕ್ಕೆ ಹೋಗಬೇಕಾಗಿದೆ. ಬ್ರಹ್ಮದೇವರು ಹೇಳುತ್ತಾರೆ, ಮುನಿಯೇ, ಅನಂತರ ಎಲ್ಲ ದೇವತೆಗಳೊಂದಿಗೆ ವಿಮಾನವನ್ನಡರಿ ಕುಮಾರ ಸ್ಕಂದನು ಶಿವನ ಬಳಿಗೆ ಕೈಲಾಸಕ್ಕೆ ಹೋದನು. ಆಗ ಶಿವ ಪಾರ್ವತಿಯರು ಬಹಳ ಆನಂದವನ್ನು ಅನುಭವಿಸಿದರು. ದೇವತೆಗಳು ಶಿವನನ್ನು ಸ್ತುತಿಸಿದರು. ಶಿವನು ಅವರಿಗೆ ವರಪ್ರದಾನ ಮಾಡಿ ಅಭಯವನ್ನಿತ್ತು ಬೀಳ್ಕೊಟ್ಟನು. ಮುನಿಯೇ, ಆಗ ದೇವತೆಗಳಿಗೆ ಪರಮಾನಂದವಾಯಿತು. ಅವರು ಶಿವ ಪಾರ್ವತಿ ಹಾಗೂ ಶಂಕರನಂದನ ಕುಮಾರನ ರಮಣೀಯ ಕೀರ್ತಿಯನ್ನು ಕೊಂಡಾಡುತ್ತಾ ತಮ್ಮ ತಮ್ಮ ಲೋಕಗಳಿಗೆ ಹೊರಟು ಹೋದರು. ಇತ್ತ ಪರಮೇಶ್ವರ ಶಿವನು ಶಿವೆ, ಕುಮಾರ ಹಾಗೂ ಗಣಗಳೊಂದಿಗೆ ಆನಂದವಾಗಿ ಆ ಪರ್ವತದಲ್ಲಿ ಇರತೊಡಗಿದನು. ಮುನಿಯೇ, ಈ ಪ್ರಕಾರ ಶಿವಭಕ್ತಿಯಿಂದ ಓತಪ್ರೋತನು, ಸುಖದಾಯಕನು, ದಿವ್ಯನೂ ಆದ ಕುಮಾರನ ಸಕಲ ಚರಿತ್ರವನ್ನು ನಿನಗೆ ನಾನು ಹೇಳಿದೆನು. ಇನ್ನು ಏನನ್ನು ಕೇಳಲು ಬಯಸುವೆ?